Belagavi ಚಳಿಗಾಲದ ಅಧಿವೇಶನದ ವಿರುದ್ಧ ಎಂಇಎಸ್ ನಡೆಸುತ್ತಿದ್ದ ಮಹಾಮೇಳಾವ್ಗೆ ಮುತ್ತಿಗೆ ಹಾಕಲು ಬಂದ ಕರವೇ ರಾಜ್ಯ ಸಂಚಾಲಕ ಸುರೇಶ್ ಗವನ್ನವರಿಗೆ ಸೋಮವಾರ ಇಲ್ಲಿನ Vaccine depot ಬಳಿ ಪೊಲೀಸರು ಬಂಧಿಸಿದ್ರು. ನಾಡದ್ರೋಹಿ ಚಟುವಟಿಕೆ ನಡೆಸುವ ಪುಂಡ ಎಂಇಎಸ್ ಸಂಘಟನೆಯನ್ನ ನಿಷೇಧ ಮಾಡುವಂತೆ ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದರೂ ನಿಷೇಧಿಸಿಲ್ಲ. ಅದರ ಪರಿಣಾಮ ಎಂಇಎಸ್ ಪುಂಡರು ಪುಂಡಾಟ ನಡೆಸಿದ್ದಾರೆ ಎಂದು ಸುರೇಶ್ ಆಕ್ರೋಶ ವ್ಯಕ್ತಪಡಿಸಿದರು.
MESಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ,
ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ.
ಏನು ಇವತ್ತ ನಮ್ಮ ಎರಡನೇ ರಾಜಧಾನಿ ಬೆಳಗಾವಿ ಆಗಿರುವಂತ ಬೆಳಗಾವಿಯಲ್ಲಿ ಏನು ಮಹಾಮೇಳವನ್ನ ಇವತ್ತು MES ನವರು ಆಯೋಜನೆ ಮಾಡಿದ್ದಾರೆ. ಇದಕ್ಕೆ Karnataka Rakshana Vedike ಧಿಕ್ಕಾರವನ್ನು ಸಲ್ಲಿಸುತ್ತೆ. ಯಾವುದೇ ಕಾರಣಕ್ಕೂ ಈ ಮಹಾಮೇಳವನ್ನ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಯಾವತ್ತೂ ಬಿಡಂಗಿಲ್ಲ.
ಬಿಡಂಗಿಲ್ಲ.
ಈ ರೀತಿ ನಮ್ಮ ಸರ್ಕಾರ ಇಲ್ಲಿ ಅಧಿವೇಶನ ನಡೆಸಬೇಕಾದ್ರೆ MES ನ ನಾಯಕರು ಈ ರೀತಿ ಮಹಾಮೇಳವನ್ನ ಮಾಡೋದ್ರ ಮುಖೇನ ನಮ್ಮ ಮರಾಠಿ ಕನ್ನಡಿಗರಿಗೆ ಅವಮಾನ ಮಾಡುತ್ತಿರುವುದನ್ನು ನಾವು ಖಂಡಿಸ್ತೀವಿ. ಕೂಡಲೇ ಅವರನ್ನ ಎಲ್ಲರನ್ನು ಬಂಧಿಸಿ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಸ್ಥಳಕ್ಕೆ ನುಗ್ಗುವಂತ ಕೆಲಸವನ್ನು ಕೂಡ ಸರ್ವೇ ಕಾರ್ಯಕರ್ತರು ಮಾಡ್ತಿರುವಂತದ್ದು ಅವರನ್ನ.
ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ,
ನ್ಯಾಯ ಬೇಕು.
ಏನು ಇವತ್ತ ಮಹಾಮೇಳವನ್ನ
Krishna, KMM news, Belagavi.